ಸಮಸ್ತ ಜೀತ್ ವಾಹಿನಿ ವೀಕ್ಷಕರಿಗೆ ಸ್ವಾಗತ ಸುಸ್ವಾಗತ. ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾವ್ರಿಗೆಲ್ಲ ಗಣೇಶ ಅಷ್ಟೈಶ್ವರ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಂತ ಇಂದಿನ ವಿಶೇಷವಾದ ಕಾರ್ಯಕ್ರಮ ಶುರು ಮಾಡೋಣ. ಎಂದಿನಂತೆ ಕಾರ್ಯಕ್ರಮ ಶುರು ಮಾಡೋಕ್ಕೆ ಮುಂಚೆ ಎರಡು ಖುಷಿ ವಿಚಾರಗಳು. ಮೊದಲನೇದೇನಪ್ಪ ಅಂದರೆ, ಯಾರು ನಮ್ಮ ಚಾನಲ್ ಹೆಚ್ಚು ಸಬ್ಸ್ಕ್ರೈಬ್ ಮಾಡ್ತಾರೋ ಮತ್ತು ಕಮೆಂಟ್ ಮಾಡ್ತಾರೋ ಅಂತ ಐದು ಪ್ರೇಕ್ಷಕರಿಗೆ ನಾವು ತಿಂಗಳ ಕೊನೆಯಲ್ಲಿ ಗಿವ್ ಅವೇ ಪ್ರೈಸ್ನ ಕೊಡ್ತೀವಿ. ಈಗಲೇ ಜೈ ಗಣೇಶ ಅಂತ ಕಮೆಂಟ್ ಮಾಡಿ. ಇನ್ನೊಂದು ಖುಷಿ ವಿಚಾರ ಏನಪ್ಪ, ನಮಗಾಗಲೇ ಫ್ರೀ ಕನ್ಸಲ್ಟೇಷನ್ ಶುರು ಮಾಡಿದ್ದೀವಿ. 9742355574 ಈ ನಂಬರ್ಗೆ ನೀವು ಯಾವಾಗಲಾದ್ರೂ ಕಾಲ್ ಮಾಡಿ ಉಚಿತವಾಗಿ ಪರಿಹಾರಗಳನ್ನ ಪಡ್ಕೊಬೋದು. ಬನ್ನಿ, ಇವತ್ತಿನ ವಿಶೇಷವಾಗಿ ಈ ಒಂದು ಪೂಜಾ ವಸ್ತುವಿಂದ ಯಾವ ರೀತಿ ವಶೀಕರಣ ಮಾಡೋದು ಅಂತ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ಎಂದಿನಂತೆ ಗಣಸ್ತೋತ್ರ. ಗಜಾನನಂ ಭೂತಗಣಾತಿಸೇವಿತಂ ಪ್ರತಿಷ್ಠಿತ ಜಂಬುಪನಸಾರ ಪಕ್ಷಿತಂ ಉಮಾಸುತಂ ಶೋಕ ವಿನಾಶಕಾರಣಂ ನಮಸ್ತೆ ನಮಾಮಿ ವಿಘ್ನೇಶ್ವರ ಪಾದ ಪಂಕಜ. ಜೈ ಗಣೇಶ. ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾವ್ರಿಗೆಲ್ಲ ಗಣೇಶ ಅಷ್ಟೈಶ್ವರ ಕೊಟ್ಟು ಕಾಪಾಡಲಿ, ನಿಮಗೂ ಮತ್ತು ನಿಮ್ಮ ಕುಟುಂಬದವ್ರನ್ನ ಚೆನ್ನಾಗಿಟ್ಟಿರಲಿ ಅಂತ ಕೇಳ್ಕೊತ ಆದಷ್ಟು ವೀಡಿಯೋನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ವೀಡಿಯೋನ ಪೂರ್ತಿ ನೋಡೋದ್ರಿಂದ ಯೂಟ್ಯೂಬ್ ಅನೇಕ ಜನ ಕಷ್ಟದಲ್ಲಿರೋರಿಗೆ ಸಹಾಯ ಮಾಡುತ್ತೆ. ಹಂಗಾಗಿ ವಿಶೇಷವಾಗಿ ಈ ಒಂದು ಮಂತ್ರದಿಂದ ಯಾವ ರೀತಿ ವಶೀಕರಣ ಮಾಡೋದು ಅಂತ ತಿಳ್ಕೊಳ್ಳೋಣ ಬನ್ನಿ. ಅದಕ್ಕಿಂತ ಮುಂಚೆ ಎಂದಿನಂತೆ ಕ್ಲೆನ್ಸಿಂಗ್ ಮಾಡ್ಕೊಳ್ಳೋಣ. ಪ್ರತಿದಿನ ಕ್ಲೆನ್ಸಿಂಗ್ ಮಾಡ್ಕೊಳೋದ್ರಿಂದ ನಿಮ್ಮೆಲ್ಲ ಸಪ್ತಚಕ್ರಗಳು ಆ್ಯಕ್ಟಿವ್ ಆಗಿ ನಿಮ್ಮಲ್ಲೇನೇ ದೋಷಗಳಿದ್ರೂ ಕೂಡ ಹೋಗ್ತದೆ. ಹಂಗಾಗಿ ವಿಶೇಷವಾಗಿ ಕ್ಲೆನ್ಸಿಂಗ್ ಮಾಡ್ಕೊಂಡು, ಕ್ಲೆನ್ಸಿಂಗ್ ಮಾಡ್ಕೊಳಕ್ಕೆ ಒಂದು ಸ್ವಲ್ಪ ಅರಿಶಿನ ತಗೊಳ್ಳಿ. ವಿಶೇಷವಾಗಿ ನಾವು ಮಾಡೋಂಥ ರೆಮಿಡೀಸ್ ಎಲ್ಲ ಮನೇಲಿ ಸಿಗೋದಾಗಿರುತ್ತೆ, ನಿಮ್ಗೆ ಯಾವುದೇ ರೀತಿ ಖರ್ಚಿರೋದಿಲ್ಲ. ಥರ ಇಟ್ಕೊಂಡು ಎಲ್ಲ ಸಮಸ್ಯೆಯನ್ನು ಬಗೆಹರಿಸಿದ್ದಕ್ಕೆ ವಿಶ್ವಕ್ಕೆ ಧನ್ಯವಾದಗಳು ಅಂತೇಳಿ I am sorry, please forgive me, thank you, I love you. I am sorry, please forgive me, thank you, I love you. I am sorry, please forgive me, thank you, I love you ಅಂತೇಳಿ ಕ್ಲೆನ್ಸಿಂಗ್ ಮಾಡಿಕೊಂಡು ವಿಶೇಷವಾಗಿ ಸೈಡ್ಗೆ ಇಟ್ಕೊಂಬಿಡೋಣ. ಕ್ಲೆನ್ಸಿಂಗ್ ಆದಮೇಲೆ ಬನ್ನಿ, ಇವತ್ತಿನ ವಿಶೇಷವಾಗಿ ಈ ಒಂದು ವಸ್ತುವಿನಿಂದ ಯಾವ ರೀತಿ ವಶೀಕರಣ ಮಾಡೋದು ಅಂತ ತಿಳ್ಕೊಳ್ಳೋಣ. ವಿಶೇಷವಾಗಿ ಇವತ್ತು ಓಂ ರುದ್ರಾಯ ನಮಃ ಈ ಒಂದು ಮಂತ್ರದ ಮೂಲಕ ಯಾವ ರೀತಿ ವಶೀಕರಣ ಮಾಡಿ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ವಿಶೇಷವಾಗಿ ಪೇಪರ್ ಇಟ್ಕೊಂಡು ಕೇಳ್ಕೊಳ್ಳಿ. ಎಲ್ಲ ಸಮಸ್ಯೆಯನ್ನು ಬಗೆಹರಿಸಿದ್ದಕ್ಕೆ ವಿಶ್ವಕ್ಕೆ ಧನ್ಯವಾದಗಳಂತೇಳಿ ಓಂ ರುದ್ರಾಯ ನಮಃ, ರುದ್ರಾಯ ನಮಃ ಮೂರು ಸರಿ ಬರಬೇಕು. ಓಂ ರುದ್ರಾಯ ನಮಃ, ಓಂ ರುದ್ರಾಯ ನಮಃ, ರುದ್ರಾಯ ನಮಃ. ನೋಡಿ, ಈ ಥರ ಓಂ ರುದ್ರಾಯ ನಮಃ ಅಂತ ಮೂರು ಸರಿ ಬರೆದು ಇದಕ್ಕೆ ಒಂದು ಬಾಕ್ಸ್ ಹಾಕ್ಕೊಳ್ಳಿ. ವಿಶೇಷವಾಗಿ ಬಾಕ್ಸ್ ಈ ಥರ ಬರೆದು ವಿಶೇಷವಾಗಿ ಇದಕ್ಕೆ ಒಂಚೂರು ವಿಭೂತಿ ತಗೊಳ್ಳಿ. ನಾವು ಮಾಡೋಂಥ ರೆಮಿಡೀಸ್ ಎಲ್ಲ ಮನೇಲಿ ಸಿಗೋದೇ ಆಗಿರೋದ್ರಿಂದ ನಿಮ್ಗೆ ಯಾವುದೇ ರೀತಿ ಖರ್ಚಿರೋದಿಲ್ಲ. ಇಟ್ಕೊಂಡು ಓಂ ರುದ್ರಾಯ ನಮಃ ವಶಾಯ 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 ಇನ್ನು ಮಾಡಬೇಕಾದಾಗ ಅವ್ರ ಹೆಸರು ಹೇಳಿ. ಓಂ ರುದ್ರಾಯ ನಮಃ ವಶಾಯ ವಿಭೂತಿಯಿಂದ ಓಂ ರುದ್ರಾಯ ನಮಃ ವಶಾಯ ವಶಾಯ ವಶಾಯ. ನಿಮ್ಗೆ ಏನು ವಸ್ತು ಹಾಕಿರ್ತೀರೋ ಅದ್ರ ಮೇಲೆ ಪೂರ್ತಿ ಹಾಕ್ಬೇಕು. ಓಂ ರುದ್ರಾಯ ನಮಃ ವಶಾಯ ವಶಾಯ ವಶಾಯ. ನೋಡಿ, ಈ ಥರ ಪೂರ್ತಿ ಹಾಕಿದ್ಮೇಲೆ ಇದಕ್ಕೆ ಸ್ವಲ್ಪ ಅರಿಶಿನ ತಗೊಳ್ಳಿ. ಓಂ ರುದ್ರಾಯ ನಮಃ ವಶಾಯ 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 ಸ್ವಲ್ಪ ಅರಿಶಿನ ಹಾಕಿ.
ಓಂ ರುದ್ರಾಯ ನಮಃ ಶಾಯ ವಶಾಯ ವಶಾಯ. ಇದನ್ನು 108 ಸರಿ ಮಂತ್ರ ಹೇಳಬೇಕಾಗತ್ತೆ. ಮಂತ್ರ ಹೇಳೋದು ತುಂಬ ಪವರ್ಫುಲ್ ಇದು. ನೀವೇನು ವಸ್ತು ಅಂದ್ಕೊಂಡಿರ್ತೀರೋ, ನೀವೇನು ಅಂದ್ಕೊಂಡಿರ್ತೀರೋ ಅದಾಗುತ್ತೆ. ಓಂ ರುದ್ರಾಯ ನಮಃ ಶಾಯ ವಶಾಯ ವಶಾಯ. ಓಂ ರುದ್ರಾಯ ನಮಃ ವಶಾಯ ವಶಾಯ ವಶಾಯ. 108 ಸರಿ ಇದನ್ನ ಇಟ್ಕೊಂಡು ಮಂತ್ರ ಹೇಳಿ. ಇದನ್ನು ನೀವು 21 ದಿನ ಮಾಡಿಕೊಂಡ್ರೆ ತುಂಬ ಉತ್ತಮವಾಗಿರುತ್ತದೆ. ಇದನ್ನು ನಾನು ಹೇಳ್ತೀನಿ, ಆ ಜಾಗದಲ್ಲಿ ಇಟ್ಟು ಬಂದ್ಬಿಡಿ, ನಿಮ್ಮೆಲ್ಲ ಕೋರಿಕೆಗೆ ಈಡೇರಲಿ. ಓಂ ರುದ್ರಾಯ ನಮಃ ಶಾಯ ವಶಾಯ ವಶಾಯ. ಓಂ ರುದ್ರಾಯ ನಮಃ ಶಾಯ ವಶಾಯ ವಶಾಯ. ನೋಡಿ, ಈ ಥರ ಇಟ್ಕೊಂಡು ವಿಶೇಷವಾಗಿ ಈ ಥರ ಮಾಡಿ. ಓಂ ರುದ್ರಾಯ ನಮಃ ಶಾಯ ವಶಾಯ ವಶಾಯ. ಓಂ ರುದ್ರಾಯ ನಮಃ. ಇದನ್ನು 21 ಸರಿ ನಿಮಗೆ ದೃಷ್ಟಿ ತೆಗೀರಿ. 1, 2, 3, 4, 5, 6, 7, 8, 9, 10, 11, 12, 13, 14, 15, 16, 17, 18, 19, 20, 21. ಈ ಥರ 21 ಸರಿ ದೃಷ್ಟಿ ತೆಗೆದು ಇದನ್ನು ಯಾವುದಾದ್ರು ಗಣೇಶನ ದೇವಸ್ಥಾನದಲ್ಲಿ ಇಟ್ಟು ಬಂದ್ಬಿಡಿ. ನಿಮ್ಮೆಲ್ಲ ಸಮಸ್ಯೆಗಳು ಈಡೇರಲಿ ಅಂತ ಕೇಳ್ಕೊತ ಇಂದಿನ ವಿಶೇಷವಾದ ಕಾರ್ಯಕ್ರಮ ಮುಗಿಸ್ತಾ ಇದ್ದೀವಿ. Thank you, ಧನ್ಯವಾದ. ಜೈ ಗಣೇಶ. ಓಂ ರುದ್ರಾಯ ನಮಃ ಶಾಯ ವಶಾಯ ವಶಾಯ. ಓಂ ರುದ್ರಾಯ ನಮಃ ಶಾಯ ವಶಾಯ. ಓಂ ರುದ್ರಾಯ ನಮಃ ಶಾಯ. ಜೈ ಗಣೇಶ.